ಬಾಳಿಗೆ ಇದುವೇ ಬೇಲಿ.
ಮುತ್ತೈದೆಯರು ಹುಟ್ಟಿದ ತಾಳೆ, ಮುತ್ತೈದೆಯರು ಮುಟ್ಟಿದ ತಾಳಿ,
ಅತ್ತೆ ಮಾವರು ಅರಸುವ ತಾಳಿ, ಗಂಡನು ಬೈಯುತ್ತ ಒಡೆಯುತ್ತಲಿರಲು. ಆ
ಗಂಡನು ಬೈಯುತ್ತ
ಒಡೆಯುತ್ತಲಿರಲು ನಿನಗೆ ಕತ್ತಲು ಇರಬೇಕು ತಾಳಿ. ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ಸಂಗಮ್ಮನವರೇ ನನ್ನ ಮತ ಕೇಳಿ, ಸಂಗಮ್ಮನವರೇ ನನ್ನ ಮತ ಕೇಳಿ, ಅದನ್ನು ಅರಿತು ನೀವು
ಚೆನ್ನಾಗಿ ಬಾಳಿ.
ತಾಳಿ
ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ಕನ್ಯಾ ಪುರುಷನ ಬಯಸಿದರೇನು? ಅರ್ಜುನ ಬಾ. ಕನ್ಯಾ ಪುರುಷರ ಬಯಸಿವರೇನು?
ಮೇಲೆ ಬಿದ್ದರೆ ಗಂಡನ
ಏ ಕಿತ್ತೆಸೆಯುವುದು
ಮುತ್ತಿನ ತಾಳಿ,
ಕಿತ್ತೆಸೆಯುವುದು ಮುತ್ತಿನ ತಾಳಿ,
ಬಿಡಲೆ ತಿರುಗುವ
ಚಿನ್ನದ ತಾಳಿ,
ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ನೋಡಿ, ತಾಳಿ ಎಂಬ ಅರ್ಥ ಹೆಣ್ಣು ಮಕ್ಕಳೇ, ತಾಳಿ ತಾಳಿ ಚಿನ್ನದ ತಾಳಿ ನಿಮ್ ಎದೆಗೆ ಬಿತ್ತು ಅಂದ ತಕ್ಷಣ ಕೊರಳಿಗೆ ತಾಳ್ಮೆಯಿಂದ ಬಾಳಿ.
ಹಾ. ಹೌದು. ಹಾ. ಹೌದು.
ಅಲ್ವಾ?
ಹಾ.
ಅರ್ಥವನ್ನ ತಿಳಿದು ಹೇಳ್ಬೇಕಾದ್ರೆ ಹೆಣ್ಮಕ್ಳೇ ನೀವು ಕೂಡಿ ಚೆನ್ನಾಗಿ ಬಾಳ್ರವ್ವ.
ಹೌದು. ಆಹಾ.
ಅವತ್ತಿನ ಕಾಲದಲ್ಲಿ, ಇವತ್ತಿನ ಕಾಲದಲ್ಲಿ ತಾಳಿ ತೆಗೆದಿಟ್ಬಿಟ್ಟು ಎರಡ್ ಕೈಗೆ ಒಂದು ವಾಚ್ ಕಟ್ಕೊಂಡು ಬಾಲ್ ಕೈಗೆ ಒಂದು ಉಂಗುರ ಹಾಕೊಂಡು ನಾನೆಲ್ಲ ಗಾಂಧಾರಿ ಅಂತ ಹೋಯ್ತಾರ ಬೆಂಗಳೂರು ಸೈಡು ಅಲ್ವಾ?
ಆ ಆ ಹೌದು. ಆ
ಆಗ ತಾಳಿ ಎಂಬ ಅರ್ಥವನ್ನು ತಿಳಿದು ಹೇಳ್ತಿರ್ಬೇಕಾದ್ರೆ ತಾಯಿ ಸತ್ತುವಂತೆ ಶಂಕಮ್ಮ.
ಆಹಾ. ಆಹಾ.
ಯಾವಾಗ ತಾಯಿ ಸತ್ತುವಂತೆ ಶಂಕಮ್ಮ ಈ ಪ್ರಕಾರದಲ್ಲಿ ಕೂಡು ಸಂಸಾರದಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವತ್ತಿನ ಒಂದೊಂದ್ ಮನೇಲಿ ಇರ್ತಕ್ಕಂಥ ವಾರವಾರ್ಗೆತ್ತಿರು ಮೂರು ಮೊಕ್ಕದ ಖಾರ ಮುಳ್ಳು ಎರಡು ಒಂದಿ ಯಾವತ್ತಿದ್ರು ಭಾಗ ಆಗ್ಲೇ ಹೋಯ್ತೆ.
ಆ ಹೌದು. ಆ ಆ ಓಹೋ. ಆ ನಿಜ.
ಏನವ ಹತ್ತು ಜನ ಗಂಡಸ್ಕೊಳ್ಬೇಕಾದ್ರೆ ಒಂದ್ ಮನೆ ಒಳಗಿರ್ಬೋದು.
ಹೌದು.
ನಿಜ ಸುಳ್ಳ ಸ್ವಾಮಿ?
ನಿಜ.
ಆಹಾ, ಹೆಣ್ಣೋನೋ ಬಂದ್ಬಿಟ್ರೆ ಅದ ಒಳಕ್ ಮಾಡಿ ಚೂರ್ ಮಾಡಾಕ್ ಬಿಡ್ತಾರೆ ಅಲ್ವಾ?
ಆ ಆ ಆ ಹೌದೌದು.
ಎಲ್ರು ಅಲ್ಲ, ಕೆಲವು ಹೆಣ್ಣು ಮಕ್ಳು. ಆವಾಗ ತಾಯಿ ಸತ್ತುವಂತೆ ಶಂಕಮ್ಮ ಯಾವಾಗ ಮನೆ ತುಂಬಿಸ್ಕೊಂಡ್ರು, ನನ್ನ ಅಂದಳು ತಂಗಮ್ಮ, ಆಹಾ ನನ್ನ ಚಂದಳು ತಂಗಮ್ಮ, ಅಯ್ಯಯ್ಯೋ ಕರಿಮೊಖ, ಅಂದಳು ತಂಗಮ್ಮ ಚಂದಳು ತಂಗಮ್ಮ, ಅಂದಳು ಸೊಸೆ ಚಂದಳು ಸೊಸೆ ರೂಪಳು ಸೊಸೆ ರೇಕುಳು ಸೊಸೆ ಅಂತ ಆವತ್ತಿನ ಕಾಲದಲ್ಲಿ ಮಾತಾಡ್ಕತಿರಲ್ಲ.
ಆ ಆ ಹೌದು. ಆ ಆ ಆ ಆ ಆ ಹೌದು. ಆ ಆ ಆ
ಊರ್ಗು ಶಂಕಮ್ಮ ಏನ್ ಮಾಡೋದು? ಊಟ ಮಾಡೋದು, ಕ್ವಾಣ ಮರಿ ಕಂಡ ಮನಿ ಕೊಳ್ಳೋದು, ಊಟ ಮಾಡೋದು ಮನಿ ಕೊಳ್ಳೋದು, ಹಿಂಗೆ ಮಾಡ್ತಿಲ್ಲ ಶಂಕಮ್ಮ.
ಆ ಮಲಗೋದು, ಆ ಮಲಿಕೊಳ್ಳೋದು, ಕೆಲಸ ಗೊತ್ತಿಲ್ಲ. ಆ
ಇವ್ರಿಗೆ ಹೊಟ್ಟೆವ್ರಿಗೆ ಬಂದ್ಬಿಡ್ತಂತೆ ಏಳು ಜನ ವಾರಗಿತ್ತೀರಿ.
ಹೌದಪ್ಪ.
ಲಕ್ಕ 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 ಲಮಿ ಲಮಿ ಲಮಿ.
ಆ ಆ
ಆಹಾ, ನಮ್ಮ ಅತ್ತೆ ಮಾವನ್ ತಿನ್ಕ ತಿಂಡಿ ಕುಡ್ಕೊಳ್ಳೋರು.
ಆ
ಆ ತಿಂಡಿ ಕುಡ್ಕೊಳ್ಳೋ ಮುಂಡಾರು ನಮ್ಮ ಅತ್ತೆ ಮಾವ.
ಆ ಆ
ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ.
ಒಂದ್ ಕಣ್ಣು ಸುಣ್ಣೆ. ಆ ಆ
ನೋಡಕ್ಕ ಬೆಳಗ್ಗೆ ಸಂಜೆ ಗಂಟ ದುಡಿಯೋರು ನಾವು, ಆ ಹಸುಗುಳ್ಳ ಹಾಕೋರ್ ನಾವು, ಹಾಲ್ ಕರೆಯವ್ರು ನಾವು, ತುಪ್ಪ ಸೂರ್ಯವ್ರು ನಾವು, ಆ ತುಪ್ಪ ಸೂರ್ಯವ್ರು ನಾವು.
ಹೌದು ಹೌದು ಹೌದು. ಕಪ್ಪ ಸುರಿಯವ್ರು ನಾವು, ಕಸ ಗುಡ್ಸೋರು ನಾವು.
ತುಪ್ಪ ನಾವು ನೋಡಿ ಉಳತ್ತೆ ನೋಡಕ್ಕ, ಅದ್ಗೆ ನನ್ ಸಾವ್ತಿ ಇಲ್ಲ ಅತ್ತ ಬಿಡ್ಬೇಕು ಇಲ್ಲ ಇತ್ತ ಬಿಡ್ಬೇಕು ಅಂದಂತೆ.
ಹೌದು. ಆ ಆ ಕಣ್ಣು ತುಂಬಿಟ್ಟು ಇನ್ನೊಂದು ಕುಂಡು ಬಾಬಿಟ್ಟಕಪ್ಪ. ಈಗಲೇ ಮೊದ್ಲೇ ಒಂದು ಕುಂಡು ಕಣ್ಣು.
ಆ ಇಲ್ಲ ಅತ್ತ ಬಿಡ್ಬೇಕು ಇಲ್ಲ ಹಿತ್ತ ಬಿಡ್ಬೇಕು ಅಂದಾಗ ಯಾವಾಗ ಮನೆಗೆ ಸೋನುಗ್ ನೀಲೇಗೌಡನ್ ಗೊತ್ತಿಲ್ಲ ವಿಚಾರ.
ಆ ಹೌದು. ಆ ಆ
ಆವಾಗ ಅಕ್ಕಂಗಿರಲೇ ಸುಮ್ಗಿರು, ನಿನ್ನಿಂದ ಯಾಕೆ ನೀ ಸರಿ ಇಲ್ಲ ಅನ್ಸ್ಕೊಂಡಿಯೇ? ಆ ಕಡೆಯಲ್ಲಿ ಬಂದವಳಲ್ಲ ಆ ಗುಗ ನನ್ ಸಾಕು,
ಆ ಹೌದು. ಆ
ಅವಳಿಂದ ಮನೆ ಸರಿ ಇಲ್ಲ ಅನ್ಸೋ ಸುಮ್ಗಿರು ಅಂತ ಯಾವಾಗ ಹೇಳಿದ್ರು.
ಆ ಹೌದಪ್ಪ.
ಹೇಳ್ದಾಗ ತಾಯಿ ಸತ್ತುವಂತೆ ಶಂಕಮ್ಮ ಹ್ಮ್ ಒಂದೊಂದು ಗುಟ್ಟಂತ ಅಣ್ತಮ್ಮನವರು ಹತ್ತಿ ಮರ ಸಾಲು ಎರಡು ಒಂದೇ, ಯಾವತ್ತಾರು ನಮ್ ಭಾಗ ಹಾಕ್ಬಿಟ್ರಿ ಹಲೋ ಕೆಲಸಗಳು ಕಲ್ತ್ಕೋಬೇಕು ಅಂತ ಹೇಳಿ ತಾಯಿ ಸತ್ತುವಂತೆ ಶಂಕಮ್ಮ
ಹಾ ಆ ಹೌದು. ಆಹಾ. ಹೌದು. ಆಹಾ.
ತಾಯಿ ತಾಮ್ರದ ಚೆಲೆಗೆ ತೆಗೆದವಳೆ ತಾಮ್ರದ
ತಾಮ್ರದ ಚೆಲಗೆ ತಗದವರೇ ತಂಗಮ್ಮ
ಸತ್ತುವಂತೆ ಆ ಶಿವ ಶರಣೆ ಕಬ್ಬಲ್ ಕಟ್ಟೆಗೆ ನೀರಿಗೆ ಬರ್ತವರೇ ಸಂತೋವಾನೆ
ತಂಗಮ್ಮ ತಂಗಮ್ಮ.
ಶಂಕಮ್ಮ.
ತಾಮ್ರದ ಬಿಂದಿಗೆ ತೆಗೆದವಳೇ
ತಾಮ್ರದ ಬಿಂದಿಗೆ ತೆಗೆದವಳೇ ಸಂಕಮ್ಮ ಸಂಕಮ್ಮ
ಸತ್ತುವಂತೆ ಅವಳು ಶಿವ ಶರಣೆ ಕಬ್ಬಾಳದ ಕಟ್ಟೆಗೆ ನೀರು ಕೊತ್ತವಳೆ
ಸಂಕಮ್ಮ
ಅರಣ್ಯ ನೀಡವ್ವ ಕೋಲು ಮಾಂಡೆ ಜಂಗಮರೋ.
ಮಾಡವರ
ವಾರವಾಗಿತ್ತಿನ ಲಕ್ಕ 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 ಲಮ್ಮಿ ಲಮ್ಮಿ ಅಲ್ಲಿ ಬತ್ತವಳ ನೋಡಕ್ಕ ಒಳ್ಳೆ ಹಳ್ಳಿಯಲ್ಲಿ ಎಲ್ಲ ಹಾರಾಡ್ತಾ ಬಾಳೆಗೊನೆ ಬಳತ ಬಳತಾ
ಓಯ್ ಆ ಆ
ಆ ಬತ್ತವಳಲ್ಲ ನೋಡಕ್ಕ ಅಲ್ಲಿ ಅಂತ ಯಾವಾಗ ಮಾತಾಡ್ಕತ್ತಿದ್ರು.
ಆ ಹೌದಪ್ಪ.
ವಾರ ವಾರ್ಗಿತ್ತಿರಲ್ಲ ಬಂದಿಲ್ಲೇ ಲೇ ಚಳಿ ಸೆಕೆಂಡಿ ಅಚ್ಚ ನಿಂತ್ಕೋ ಅಚ್ಚ ನಿಂತ್ಕೋ.
ಆ ಆ ಆ ಹಾ ಹೌದು.
ಯಾಕ್ರಕ್ಕ ಒಂದೊಂದ್ ಮನೇಲಿ ಇರ್ತಕ್ಕಂಥ ವಾರ ವಾರ್ಗಿತ್ತಿರು ನಾವೆಲ್ಲ ಒಂದೇ ಅಲ್ವಕ್ಕ?
ಆ ಆ ಓಯ್
ಲೇ ಒಂದು ಅಂತ ನೀ ಹೇಳ್ತೀಯ ಕಾಣೆ ಶೆಕೆಂಡಿ, ಹೇಳ್ತೀನಿ ಕೇಳಲಿ.
ಆ ಹೇಳು.
ಆ ನೀನು ಹುಟ್ಟಿ ಮೂವತ್ತು ಎರಡು ವರ್ಷ,
ಒಟ್ಟೆ ಮೂವತ್ತೆರಡು ವರ್ಷ
ಹುಟ್ಟಿ ಮೂವ ಮಂಡೆ ಮಾಸೋ ಮೈಯನ್ನು ಬಣ್ಣ ಮುಖದ ಕಡೆಗೆ ಕಟ್ಟೆಯ ಒಳಗೆ ಕಟ್ಟೆಯ ಒಳಗೆ ನೀ ಇರುವಂತ ಮನೆಯಲ್ಲಿ ಇರುವಂತ ಮನೆಯಲ್ಲಿ ಇದ್ದಾರೆ ಎದ್ದು ಮುಖವ ನೀದತ್ತ ನೀರ ನಾವು ಬಂಜೆಯರು ಆಗುವೆವೋ ನಮ್ಮ ಮಕ್ಕಳು ಬಂಜೆಯರು.
ಎರಡು ವರ್ಷ ಹನ್ನೆರಡು ಕೆನಗಿಲ್ಲ ಇಲ್ಲ ಇಲ್ಲ ನೀರಿಲ್ಲ ಇಲ್ಲ ಆ ನೋಡಿದರೆ ಮಾಡಿದರೆ ಆಗುವರ
ನೀನು ಹುಟ್ಟು ಬಂಜೆ ತಟ್ಟಾದರೆ ನೀ ಸಂಗಡ ಬರಬೇಡ. ಅರಣ್ಯ ನೀಡವ್ವ
ಕೊಡಗಲು ಮ್ಯಾಲೆ
ನನ್ನ ಕೋಲು ಮಾಂಡೆ ಜಂಗಮರು
ಮಾಡವರೇ
ಅರಣ್ಯ
ನೀಡವ್ವ ಕೊಡಗಲು ಮ್ಯಾಲೆ.
ಯಾವಾಗ ತಾಯಿ ಸತ್ತುವಂತೆ ಶಂಕಮ್ಮ
ಆಹಾ
ವಾರವಾರ್ಗಿತ್ತಿರಾಡ್ದ ಮಾತು ಕೇಳ್ಕೊಂಡು ವಾರವಾರ್ಗಿತ್ತಿರಾಡ್ದ ಮಾತುಗಳನ್ನ ಕೇಳ್ಕೊಂಡು ತಾಯಿ ಸತ್ತುವಂತೆ ಶಂಕಮ್ಮ
ಹೌದು. ಹಾ
ವಾರವಾರ್ಗಿತ್ತಿರಾಡಿದ ಮಾತುಗಳ ಕೇಳಿ ಕಣ್ಣಿನಲ್ಲಿ ಕಣ್ಣೀರು ತುಂಬಿ ಶಂಕಮ್ಮ
ಶಿವ ಆ
ಶೋಕ ಮಾಡಿದಳಂತೆ ತಾಯಿ ಸತ್ತುವಂತೆ ಶಂಕಮ್ಮ.
ಹೌದಪ್ಪ.
ಯಾವಾಗ
ಆ
ಸತ್ತುವಂತೆ ಶಂಕಮ್ಮ ಯಾವಾಗ ಶೋಕ ಮಾಡಿದ್ಲು ಆವಾಗ ಬಂದು ಗಂಡ ಹೆಂಡ್ತಿರಿಬ್ರು ಮನಿಕಳ್ತಕ್ಕಂಥ ಆಗ್ದುರಿ ಮನುಷ್ಯನ ಮೇಲೆ ಬಂದು ಮನಿಕೊಂಡು ಶೋಕ ಮಾಡ್ತಾ ಇರೋಳತ್ತೆ ಮಾದಪ್ಪನಿಗೆ.
ಹೌದು. ಹಾ ನಿಜ. ಹೇಗಪ್ಪ?
ಹೇಗೆ?
ಹಾ
ಹ್ಮ್ ಮಾದೇಶ್ವರ
ಆಹಾ
ಮಾದೇಶ್ವರ
ಹೌದು.
ಬಂಜೆಯ ಬೇಗೆಯ ಕೇಳೆಯ ಮಾದೇಶ್ವರ ನಿನಗೆ
ಗೆ ಬರುವೆ ಪೂಜೆಯ ನಾ ಮಾಡುವೆ.
ನಿನ್ನ ಪೂಜೆಯ ಕಣ್ಣೀರಿನ ಒಳೆಯರಿಸುವೆ
ನನಗೊಂದು ಶಿಶು ನೀಡೆಯ,
ದೇವ
ನನಗೊಂದು ಶಿಶು ನೀಡೆಯ ಮಾದೇಶ್ವರ
ನಿನಗಿಲ್ಲಿಗೆ ಬರುವೆ, ನಿನ್ನ ಪೂಜೆಯ ನಾ ಮಾಡುವೆ, ಕಣ್ಣೀರಿನ ಒಳೆಯರಿಸುವೆ, ನನಗೊಂದು
ನನಗೊಂದು ಶಿಶು ನೀಡೆಯ, ನನಗೊಂದು ಶಿಶು ನೀಡೆಯ ಬಂಗಾರ ಸಿಂಗಾರ ನನಗೆ
ಅರಮನೆಯ ವೈಭೋಗ ಇನ್ನೇತಕೋ,
ಬಂಗಾರ ಸಿಂಗಾರ ನನಗೆ
ಅರಮನೆಯ ವೈಭೋಗ ಇನ್ನೇತಕೋ,
ನೆರೆ ಮನೆಯವರೆಲ್ಲ
ಬಂಜೆ ಎನ್ನುವರಲ್ಲ, ಕೈ ಹಿಡಿದ ಬಂದು ದೂರ ತಳ್ಳುವರಲ್ಲ, ನನಗೊಂದು ಶಿಶು ನೀಡೆಯ ಮಹಾದೇವ,
ನನಗೊಂದು ಶಿಶು ನೀಡೆಯ
ಮಹಾದೇವ ನಿನಗಿಲ್ಲಿಗೆ ಬರುವೆ, ನಿನ್ನ ಪೂಜೆಯ ನಾ ಮಾಡುವೆ, ಕಣ್ಣೀರಿನ ಎರೆಸುವೆ, ನನಗೊಂದು
ನನಗೊಂದು ಶಿಶು ನೀಡೆಯ,
ದೇವ
ನನಗೊಂದು ಶಿಶು ನೀಡೆಯ
ನಾಗೋಮಲವನ್ನು ಕಾಣೆನೋ
ಆಡನೋ ನಿನ್ನ ಪಾದ
ಬಿಡಲಾರೆನೋ,
ನಾಗೋಮಲೆಯನ್ನು
ಕಾಣೆನೋ
ಆಡನೋ ನಿನ್ನ ಪಾದ
ಬಿಡಲಾರೆನೋ, ಅಮ್ಮ ಎನ್ನುವರು ಯಾರಿಲ್ಲ ತಂದೆ, ನನ್ನ ತಮ್ಮನಿಗೆ ಕೊನೆಯೇಳು ಮುಂದೆ, ಗಂಡು ಮಗನ ನೀಡಯ್ಯ ಮಹಾದೇವ, ಗಂಡು ಮಗನ ನೀಡಯ್ಯ ಮಹಾದೇವರ ನಿನಗಿಲ್ಲಿಗೆ ಬರುವೆ, ನಿನ್ನ ಪೂಜೆಯ ನಾ ಮಾಡುವೆ, ಆಹಾ ಕಣ್ಣೀರಿನ ಎರೆಸುವೆ, ನನಗೊಂದು ಶಿಶು ನೀಡಯ್ಯ ಮಹಾದೇವ,
ನನಗೊಂದು ಶಿಶು ನೀಡೆಯ ಮಹಾದೇವ.
ಮಾದೇವ.
ಮಾದಪ್ಪ. ಯಾವಾಗ ಈ ಪ್ರಕಾರದಲ್ಲಿ ಸತ್ತುವಂತೆ ಶಂಕಮ್ಮ ಮಕ್ಕಳನ್ನಾಗಿ ಮನಿಕೊಂಡು ಶೋಕ ಮಾಡ್ತಿದ್ಲು.
ಹಾ. ಹೌದು.
ಶೋಕ ಮಾಡ್ತಿರ್ತಕ್ಕಂಥ ಸತ್ತುವಂತೆ ಶಂಕಮ್ಮ ನೀಲೇಗೌಡ ಬಂದ ಆಡುದನ್ನ ಕುರಿಮರಿಗಳು ಹೊಡ್ಕೊಂಡು ಬಂದು, ಲೇ ಶಂಕೆಣ್ಣೆ, ನನ್ನ ಪಾದಕ್ ನೀರ ತಕೊಂಡ್ ಬಾರೇಣೆ, ಲೇ ಶಂಕೆಣ್ಣೆ ನನ್ನ ಪಾದಕ್ ನೀರ್ ತಗೊಂಡ್ ಬಾ ಅಂತ ಮೂರು ಬಾರಿ ಕೂಗಿದ್ರು.
ಆಹಾ. ಹೌದು. ಹಾ. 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 ಹೌದು. ಮಾತಾಡ್ಲಿಲ್ಲ.
ಮಾತಾಡ್ಲಿಲ್ಲ.
ಹಾ.
ಏನು ಪತಿದೇವ ನಾ ಬಂದ್ ನಿಂತ್ಕೊಂಡು ನೀರ್ ತಕ ಬಾ ಅಂದ್ರೆ ತರದೆ ಕುಂತವಳಲ್ಲ, ಕೈ ಮುಟ್ಟು ನೋವಾಗದು ಕೋಪ ಬಂದ್ಬಿಡ್ತು ನೀಲೇಗೌಡನಿಗೆ.
ಹಾ. ಹೌದು. ಹಾ. ಹಾ. ಹಾ.
ಫಸ್ಟ್ ಮಾಟನ್ ಕಾರ.